ನಾನು ಹೇಳ್ತೀನಿ, ಜಾತ್ಯತೀತ ಜನತಾದಳದ ಮೊದಲನೇ ಸಿದ್ಧಾಂತ ಯಾವುದೇ ತಪ್ಪಿತಸ್ಥರನ್ನ ಕ್ಷಮಿಸ್ತಕ್ಕಂಥ ವಿಚಾರ ಇಲ್ಲ. ಅವ್ರು ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ನಮ್ಮ ಪಕ್ಷದ ಕಟ್ಟಾರ ಆಗಿರ್ಬೋದು, ತಪ್ಪು ಮಾಡಿದ್ರೆ ತಪ್ಪೇ. ಆದರೆ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ನಡೆದಂತ ವಿಚಾರನ, ಹೆಣ್ಣು ಮಕ್ಕಳನ್ನ ಮಾನವನ್ನ ಬಂಡವಾಳಗಿಟ್ಟುಕೊಂಡು ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ಸಿಡಿ ಮಾಡ್ಕೊಂಡು, ಪೆನ್ ಡ್ರೈವ್ ಮಾಡ್ಕೊಂಡು, ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಪೆನ್ ಡ್ರೈವ್ಗಳನ್ನ ತಯಾರು ಮಾಡ್ಕೊಂಡು ದೇಶದ ಮೂಲೆ ಮೂಲೆಗೂ ಹಂಚ್ಕೊಂಡು ಈ ತಳಿಗ ರಾಜಕಾರಣ ಮಾಡಕ್ ಶುರು ಮಾಡ್ತಿರ್ತಕ್ಕಂಥ ಈ ವ್ಯವಸ್ಥೆ ಇಡೀ ಭಾರತದ ಇತಿಹಾಸದಲ್ಲಿ, ಭಾರತದ ಸಂಪ್ರದಾಯದಲ್ಲಿ ಎಲ್ಲೂ ನಡೆದಿರಲಿಲ್ಲ. ಅಂತ ಕೆಟ್ಟ ಸಂಪ್ರದಾಯನ ಇವತ್ತು ಈ ರಾಜ್ಯದ ರಾಜಕಾರಣಿಗಳು, ಆಡಳಿತ ಪಕ್ಷದ ರಾಜಕಾರಣಿಗಳು ಹುಟ್ಟಾಕಿದ್ದಾರೆ. ಇದರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಇಲ್ಲಿ SIT ಏನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಮಾಡ್ಕೊಂಡು ಇವ್ರ ಇಚ್ಛೆ ಬಂದಂಗೆ ಅವ್ರನ್ನ ಕೈಗೊಂಬೆ ಮಾಡ್ಕೊಂಡು, ಕೈಗೊಂಬೆ ಮಾಡ್ಕೊಂಡು ಅವ್ರ ಕೈಲಿ ಆಟ ಆಡಿಸ್ಕೊಂಡು ಹೊಟ್ಟಿದಾರೋ ಅದರ ವಿರುದ್ಧ ನಮ್ಮ ಹೋರಾಟ. ತನಿಖೆ ಆಗಬೇಕು, ಪ್ರಾಮಾಣಿಕವಾದ ತನಿಖೆ ಆಗಬೇಕು, ನಿಷ್ಪಕ್ಷವಾದ ಪಕ್ಷವಾದ ತನಿಖೆ ಆಗಬೇಕು, ನಿಜವಾದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಯಾರು ಈ ದೇಶದ ಹೆಣ್ಣು ಮಕ್ಕಳ ಮಾನವನ್ನ ಪೆನ್ ಡ್ರೈವ್ ನಲ್ಲಿ, ಸಿಡಿನಲ್ಲಿ ಹರಾಜಾಗ್ತಾ ಇದ್ದಾರೋ ಅಂತ ಹರಾಜ್ಕೋರನ್ನ ಮಾನವನ್ನ ಮಾರಾಟ ಮಾಡ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಅವ್ರು ಬೇಳೆ ಬೇಯಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ದುಷ್ಕರ್ಮಿಗಳು ಯಾರಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ. ಆದ್ರೆ ನಮ್ಮ ಸಂವಿಧಾನದ ಪರಮೋಚ್ಚ ತನಿಖಾ ಸಂಸ್ಥೆಯಾದ ಸಿಬಿಐ ಮೂಲಕನೇ ತನಿಖೆ ಆಗಬೇಕು, ಸಿಬಿಐ ಮೂಲಕನೇ ತನಿಖೆ ಆಗಬೇಕು. ನಾವು ತನಿಖೆಗೆ ಎದುರೋರಲ್ಲ, ತನಿಖೆ ಮಾಡಿ ಅಂತ ಹೇಳ್ತಾ ಇರೋರು ನಾವು. ದೊಡ್ಡ ಮಟ್ಟ ತನಿಖೆ ಮಾಡಿ, ಸಣ್ಣ ಪುಟ್ಟವ್ರನ್ನ ಹಿಡ್ಕೊಂಡು ಯಾಕೆ ಆಟ ಆಡ್ತೀರಿ? ದೊಡ್ಡ ದೊಡ್ಡ ತಿಮಿಂಗಲಗಳಲ್ಲ, ಆ ತಿಮಿಂಗಲಗಳನ್ನ ಹಿಡೀರಿ. ಈ ದೇಶದ ಮಾನವ, ಅದು ಕರ್ನಾಟಕ ರಾಜ್ಯದ, ಅದು ಈ ಭಾಗದ, ನಮ್ಮ ಹಳೆ ಮೈಸೂರು ಭಾಗದ ಹೆಣ್ಣು ಮಕ್ಕಳನ್ನ ಮಾನವನ್ನ, ಅವರ ಮರ್ಯಾದೆಯನ್ನ ಪೆನ್ಡ್ರೈವ್ ಆಡ್ಕೊಂಡು ರಾಜಕಾರಣ ಮಾಡಕ್ ಹೊಂಟೈತಲ್ಲ ಅವರು, ಇವರು ನಾಚಿಕೆ ಆಗ್ಬೇಕಣ್ರಿ. ಇಂಥ ಸರ್ಕಾರದಲ್ಲಿ ನಾವಿದ್ದೀವಲ್ಲ, ಇಂಥ ದರಿದ್ರ ಮಧ್ಯೆ ನಾವು ಆಡ್ತಾ ಇದೀವಲ್ಲ, ಇವ್ರು ನಮ್ಮನ್ನ ಆಡ್ತಾ ಇದಾರಲ್ಲ, ಇಂಥ ಅಸಹ್ಯವನ್ನ ತಡ್ಕೊಳಕ್ ಆಯ್ತಾ ಇಲ್ಲ ನಮ್ ಕೈಲಿ. ಅದಕ್ಕೋಸ್ಕರನೇ ಇವತ್ತು ದೇವೇಗೌಡರು ಸಾಹೇಬ್ರು ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ಯಾವುದೇ ಕಾರಣಕ್ಕೂ ತನಿಖೆಗೆ ದೊಡ್ಡ ಮಟ್ಟದ ಆಗ್ರಹವನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತೇಳಿ. ನಿನ್ನೆ ಯಾರೊಬ್ಬ ಮೈಸೂರಿನಲ್ಲಿ ವಕ್ತಾರ ಲಕ್ಷ್ಮಣ್ ಅಂತ ಹೇಳ್ತಾರೆ, ಅವ್ರಿಗೆ ಬಿಜೆಪಿ ನಾಯಕರುಗಳನ್ನ ಬಂಪರ್ ಪರೀಕ್ಷೆಗೊಳಿಸ್ಬಿಡ್ಬೇಕಂತೆ. ಯಾರನ್ನ? ವಿಜಯೇಂದ್ರ ಅವ್ರನ್ನ, ಆರ್ ಅಶೋಕ್ ಅವ್ರನ್ನ, ಇವ್ರನ್ನ. ನಿಜವಾಗ್ಲೂ ಮನುಷ್ಯ ಬಂಪರ್ ಪರೀಕ್ಷೆ ಮಾಡ್ಬೇಕಾದ್ ಯಾರುಗಳೇ?
ಸತ್ಯ ಈಚೆ ಬರ್ತದೆ, ಅದನ್ನ ಮಾಡಿ ಸತ್ಯ ಈಚೆ ಬರ್ತದೆ. ನಾವು ಪೊಲೀಸ್ನವ್ರಿಗೆ ಕೈ ಮುಗಿತೀವಿ ಸ್ವಾಮಿ, ನಿಮ್ಮನೇಲೂ ಹೆಣ್ಮಕ್ಳವೆ, ನಮ್ಮನೇಲೂ ಹೆಣ್ಮಕ್ಳವೆ. ಇಂಥ ಪ್ರತಿಕೃತಿ ದಾನ ಮಾಡಕ್ ಯಾಕೆ ತಡೀತೀರಿ? DCM ಹುದ್ದೆನೇ ಇಲ್ಲ ರೀ ನಮ್ಮ ಸಂವಿಧಾನದಲ್ಲಿ. ಅವ್ರು ಯಾರ್ರೀ ಅವರು? ನಾಲ್ಕನೇದು ಐದನೇದು ಇರಿಗೇಷನ್ ಮಿನಿಸ್ಟ್ರು, ಈ ರಾಜ್ಯದ ಮುಖ್ಯಮಂತ್ರಿ ಅಲ್ಲಪ್ಪ ಅವ. ಸಂವಿಧಾನದಲ್ಲಿ ಇಲ್ವೇ ಇಲ್ಲ, DCM ಅನ್ನೋ ಪದನೇ ಇಲ್ಲ. ಅವ್ರು ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊತಾರೆ, ಅವ್ರ ರಕ್ಷಣೆ ಮಾಡೋಕೆ ಯಾಕಪ್ಪ ಹಿಂಗೆ ನೀವು ದೊಡ್ಡದಾಗಿ ನಿಂತ್ಕೋತೀರಿ? ಏನೂ ಆಗಲ್ಲ ಇದರಿಂದ. ಮಾಡ್ಲಿ. ನಮ್ ಸಂವಿಧಾನದಲ್ಲಿ ಚಳುವಳಿ ಮಾಡ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಅವರು ಕಳಿಸ್ಕೊಟ್ಟಿರ್ತಕ್ಕಂಥದ್ದು, BR Ambedkar ಸಾಹೇಬರು ಬರ್ಕೊಟ್ಟು ಹೋಗಿದ್ದಾರೆ ನಮ್ಗೆ. ಚಳುವಳಿ ಮಾಡಿ, ಚಳುವಳಿ ಮೂಲಕ ನ್ಯಾಯ ಕೇಳಿ. ಇದು ಯಾರು ತಪ್ಪು ಅಂತ ಯಾಕೆ ಹೇಳ್ತಾ ಇದ್ರಿ, ಯಾಕೆ ತಡೀತಾ ಇದ್ರಿ ಜನ ಅಂತ ಗೊತ್ತಾಯ್ತಾ ನಿಮ್ಗೆ? ಯಾರು ಹೇಳೋರು ಯಾರು? ಪ್ರತಿಕೃತಿ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಅಂತ ಹೇಳೋರು ಯಾರು ನಿಮ್ಗೆ? ಯಾಕೆ ಹಿಂಗ್ ಮಾಡ್ತೀರಿ? ದಯಮಾಡಿ ಬೇಡಿ, ಇದೆಲ್ಲ ಬಿಡಿ, ಅವ್ರು ಮಾಡ್ಕೊಂಡು ಹೋಯ್ತಾರೆ. ಯಾರು ಶಾಂತಿಯುತವಾಗಿ ಕೇಳಿ, ನೆನ್ನೆ ನಾಗಮಂಗಲದಲ್ಲಿ ಹಂಗೆ ಮಾಡಿದ್ರೆ, ಮೊನ್ನೆ ಮಂಡ್ಯದಲ್ಲೂ ಹಂಗೆ ಮಾಡಿದ್ರೆ, ಇಲ್ಲೂ ಅದೇ.
ಅಮೆರಿಕ ಪಾಲಾದೆ, ನಿಂದು ಅದೇ ಕತೆ. ಅಪ್ಪ ನಾನ್ ಸೇಲಾದೆ, ಅಪ್ಪ ನಾನ್ ಸೇಲಾದೆ, ಕಾಂಗ್ರೆಸ್ ಪಾಲಾದೆ. ನಿನ್ ಹೋಗ್ತಿಗೊಂದಿಷ್ಟು ಬೆಂಕಿ ಹಾಕ. ನೀನೊಬ್ಬ ಮನುಷ್ಯನೇನಯ್ಯ ನೀನು? ನೀನ್ ಇವತ್ತು ಹೇಳ್ತೀಯ, ಅದು ಯಾವಾಗ ಪ್ರೆಸ್ ಮೀಟ್ ಮಾಡಿ ನಾನ್ ರೇವಣ್ಣವ್ರನ್ನ ಎಲ್ಗೋ ಕರ್ಕೊಂಡು ಹೋಗಿದ್ದೆ. ಯಾತಕ್ ಕರ್ಕೊಂಡು ಹೋಗಿದ್ದೆ? ರೇವಣ್ಣವ್ರದ್ದು, ದೇವೇಗೌಡ ಅಪ್ಪಾಜಿ ಅವ್ರದ್ದು, ಕುಮಾರಣ್ಣ ಕೈ ನಡೀತಿತ್ತು, ಅವರಿಂದ ಏನೋ ಮಾಡ್ಕೋಕೋಸ್ಕರ, ತಲೆ ಹಿಡಿಯೋಕ್ಕೋಸ್ಕರ ಕರ್ಕೊಂಡು ಹೋಗಿದ್ದೆ ಅಲ್ವೇನೆ ಅವ್ರನ್ನ? ನಿನ್ನ ಮರ್ಯಾದಸ್ನಾದ ಈ ಮಾತು ಹೇಳ್ತೀಯ ನೀನು ಶಿವರಾಮ? ನಿನ್ ಯೋಗ್ಯತೆ ಗೊತ್ತಿಲ್ವಾ? ನಿನ್ ಯೋಗ್ಯತೆ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ನಮ್ಮ ಜಿಲ್ಲೆ ಜನತೆ ಗೊತ್ತಿದೆ, ನಾರ್ಮಲ್ ಜನತೆ ಗೊತ್ತಾಗಿ ನಿನ್ನ ಸ್ಕ್ರಾಪ್ ಡಸ್ಟ್ಬಿನ್ ಹಾಕ್ದಂಗೆ ಹಾಕಿದ್ದಾರೆ. ನಿಮ್ಮ ಮುಖ್ಯಮಂತ್ರಿಗೆ, ನೀವು ಉಪಮುಖ್ಯಮಂತ್ರಿಗೆ ನೀನ್ ಸಾಥ್ ಕೊಟ್ಕೊಂಡು ಈ ಕೆಲಸ ಮಾಡ್ತೀಯ. ಇವತ್ತು ಮೊನ್ನೆ ಪೊಲೀಸ್ ಬಂಧುಗಳೆಲ್ಲ ಎಲ್ಲ ಇದ್ದಾರೆ, ನಮ್ಮ DYSP ಅವರು, ಅಡಿಷನಲ್ SP ಅವರೆಲ್ಲವ, ಅವ್ರನ್ನ ಕೇಳಲಿಕ್ಕೆ ಬಯಸ್ತೀವಿ. ಇವತ್ತು ದೇವೇಗೌಡ ಅಪ್ಪಾಜಿ ಅವರು 93 ವಯಸ್ಸಾಗಿದೆ, ರಾಜ್ಯದ ಘನತೆವೆತ್ತ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿರೋರು. ಅವ್ರು ಏನ್ ಪಾಪ ಮಾಡಿದ್ರು? ಅವರ ಪ್ರತಿಕೃತಿ ದಹಿಸ್ಬೇಕಾದ್ರೆ ತಾವೆಲ್ಲರೂ ಕಣ್ಮುಚ್ಕೊಂಡು ಕೂತಿರ್ತೀವಿ, ಏನೂ ಪ್ರತಿಕ್ರಿಯಿಸಲ್ಲ. ಇವತ್ತು ಯಾರೋ ಒಬ್ಬ ಉಪಮುಖ್ಯಮಂತ್ರಿ ಬಂದು ಪ್ರತಿಕೃತಿ ದಹಿಸಕ್ ಹೋದ್ರೆ ಅದನ್ನ ಮಂಡ್ಯದಲ್ಲಿ ಕಿತ್ಕೊಂಡು ಹೋಗ್ತೀರಿ, ನಾಗಮಂಗಲದಲ್ಲಿ ಕಿತ್ಕೊಂಡು ಹೋಗ್ತೀರಿ, ಇಲ್ಲಿ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತೀರಿ. ಇದಕ್ಕೇನೋ ನಿಮ್ ಕೆಲಸ ಸಂಬಳ ಕೊಡೋದು? ದೇವೇಗೌಡರು ಏನ್ ತಪ್ಪು ಮಾಡಿದ್ರು? ಈಗ ಮೊನ್ನೆ ಒಂದು ಎಕ್ಸಾಂಪಲ್ ನಿಮ್ಗೆ, 2013ರಿಂದ 18ವರೆಗೆ ಸಿದ್ದರಾಮಯ್ಯ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಸಚಿವ ಸಂಪುಟದ 67-68 ವರ್ಷದ ವಯೋವೃದ್ಧ ಸಚಿವರು ಲೈಂಗಿಕ ಉಟ್ಕೋತಾರೆ. ರಾಷ್ಟ್ರೀಯ ಅಧ್ಯಕ್ಷ ಏನ್ ಮಾಡ್ಸಿದ್ರು ಅದನ್ನ? ಅವರ ರಾಜ್ಯಾಧ್ಯಕ್ಷ ಏನ್ ಮಾಡ್ಸಿದ್ರ? ಅವ್ರ ಉಪಮುಖ್ಯಮಂತ್ರಿ ಏನ್ ಮಾಡ್ಸಿದ್ರ? ಇವತ್ತು ದೇವೇಗೌಡ ಅಪ್ಪಾಜಿಯವರು ಒಂದ್ ವೇಳೆ ಆ ಪ್ರಕರಣ ನಡೆದಿದ್ರೆ ಅವ್ರು ಏನ್ ಮಾಡ್ಸಿದ್ರ? ಈ ಕಾಂಗ್ರೆಸ್ ಪಕ್ಷದ ಲೀಡರ್ಗಳ ಮಕ್ಕಳು ಅವ್ರ ಹತ್ತಿರದಾಗೆ ಕೇಳ್ತಾರ? ಎಷ್ಟೊಂದು ಪ್ರಕರಣ ಆಗಿಲ್ಲ, ರೇವಣ್ಣ ಹಗರಣ, ಡ್ರಗ್ಸ್ ಹಗರಣ ಎಲ್ಲ ಆಗಿದೆ. ಕಾಂಗ್ರೆಸ್ ಪಕ್ಷದ ಕೆಲವರು ಮುಖಂಡರ ಮಕ್ಕಳ ವಿರುದ್ಧ ಅವರೆಲ್ಲ ಅವ್ರ ಅಪ್ಪಯ್ಯ ಮಾಡ್ಸಿದ್ರ? ನಾಚಿಕೆ ಮಾನ ಮರ್ಯಾದೆ ಬೇಡ ನಿಮ್ಗೆ?